ಕರ್ನಾಟಕದ ಕಾಂಗ್ರೆಸ್ ಸರ್ಕಾರ ಮಂಡಿಸಿದ್ದ ದ್ವೇಷ ಭಾಷಣ ಮಸೂದೆ ರಾಷ್ಟ್ರಪತಿಗಳ ಅಂಗಳಕ್ಕೆ ತಲುಪಿದೆ. ಇದು ರಾಜ್ಯಪಾಲರು ಹಾಗೂ ಸರ್ಕಾರದ ನಡುವಿನ ಸಂಘರ್ಷವನ್ನ ಮತ್ತೊಂದು ಹಂತಕ್ಕೆ ಕೊಂಡೊಯ್ದಿದೆ. ಮಸೂದೆಗೆ ಅಂಕಿತ ಹಾಕೋಕೆ ರಾಜ್ಯಪಾಲ ತಾವರ್ಚಂದ್ ಗೆಹ್ಲೋಟ್ ನಿರಾಕರಿಸಿದ್ರು. ತಮ್ಮ ನಿರ್ಧಾರಕ್ಕೆ ಸ್ಪಷ್ಟನೆಯಾಗಿ 28 ಪ್ರಮುಖ ಕಾರಣಗಳನ್ನು ಉಲ್ಲೇಖಿಸಿದ್ರು. ಮಸೂದೆಯಲ್ಲಿ ಹಲವಾರು ಕಾನೂನು ತೊಡಕುಗಳಿವೆ. ಇದು ಮಿತಿ ಮೀರಿದ ಭಯಾನಕ ಪರಿಣಾಮಗಳನ್ನು ಬೀರುವ ಸಾಧ್ಯತೆ ಇದೆ. ಇಂತಹ ಮಸೂದೆ ಜಾರಿಯಾದರೆ ಚಿಂತನೆಗಳ ಸ್ವಾತಂತ್ರ್ಯಕ್ಕೆ ಅಡ್ಡಿಯಾಗುವ ಸಾಧ್ಯತೆ ಇದೆ ಅಂತ ರಾಜ್ಯಪಾಲರು ಅಭಿಪ್ರಾಯವನ್ನು ಪಟ್ಟಿದ್ರು. ದ್ವೇಷ ಭಾಷಣ ಬರೀ ಬಿಜೆಪಿಯವರು ಮಾಡಿದ್ರನ್ನ? ಜನಾರ್ದನ್ ರೆಡ್ಡಿ ವಿರುದ್ಧ ಮಾತಾಡಿದ್ರು ಭರತ್ ರೆಡ್ಡಿ, ಬಳ್ಳಾರಿ MLA. ಆಗ ಭರತ್ ರೆಡ್ಡಿ ಅವ್ರನ್ನೂ ಹಾಕ್ತೀರಾ ಒಳಗಡೆಗೆ, ಅವ್ರ ಮೇಲಿದ ಪ್ರಯೋಗ ಆಗತ್ತಾ? ಸೊ ಇಂದಷ್ಟು ಪ್ರಶ್ನೆಗಳನ್ನ ಬಿಜೆಪಿಯವರು ಕೇಳ್ತಾ ಇದ್ರು. ಸೊ ಆಗ ಅದು ಅಂದರೆ ರಾಜಕೀಯವಾಗಿ ದುರ್ಬಳಕೆ ಆಗುವಂಥ ಆತಂಕವನ್ನು ಬಿಜೆಪಿಗರು, JDSನವರು ವ್ಯಕ್ತಪಡಿಸ್ತಾ ಇದ್ದಾರೆ. ರಾಜ್ಯಪಾಲರು ಅದನ್ನು ಹೇಳ್ತಾವ್ರೆ. ಇನ್ನೊಂದು ಕಡೆ ಗವರ್ನರ್ ರಾಜ್ಯಪಾಲರ ವಿರುದ್ಧ ಡಾಕ್ಟರ್ ಜಿ ಪರಮೇಶ್ವರ್ ಗರಂ ಆಗವ್ರೆ. ಯಾಕೆ? ಈ ದ್ವೇಷ ಭಾಷಣ ಮಸೂದೆ ನೆನೆಗುದ್ದಿಗೆ ಬೀಳಬೇಕು, ಇದು ಜಾರಿಯಾಗಬಾರ್ದು ಎಂಬ ಉದ್ದೇಶದಿಂದ ರಾಷ್ಟ್ರಪತಿಗಳಿಗೆ ಕಳಿಸಿದ್ದಾರೆ. ಹೀಗಂತ ದ್ವೇಷ ಭಾಷಣ ಮಸೂದೆಗೆ ಸಹಿ ಹಾಕದ ಗವರ್ನರ್ ಕ್ರಮದ ವಿರುದ್ಧ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಆಕ್ರೋಶವನ್ನು ಹೊರಹಾಕಿದ್ದಾರೆ. ಮಸೂದೆಯಲ್ಲಿನ 28 ಅಂಶಗಳನ್ನು ರಾಜ್ಯಪಾಲರು ಪ್ರಶ್ನೆ ಮಾಡಿದ್ದಾರೆ. ಅದನ್ನ ರಾಷ್ಟ್ರಪತಿಗಳಿಗೆ ಕಳಿಸಿದ್ದಾರೆ. ಅಭಿವ್ಯಕ್ತಿ ಸ್ವಾತಂತ್ರ್ಯ ಇದೆ ಅಂತ ಏನ್ ಬೇಕಾದ್ರೂ ಮಾತನಾಡಬಹುದಾ? ಸಮುದಾಯಗಳನ್ನ ದೂಷಣೆ ಮಾಡೋದು, ವೈಯಕ್ತಿಕವಾಗಿ ಮಾತನಾಡೋದು ಸಮಾಜದ ಮೇಲೆ ಏನ್ ಪರಿಣಾಮ ಬೀರುತ್ತೆ ಎಂಬುದನ್ನ ಗಮನದಲ್ಲಿಟ್ಟುಕೊಂಡು ದ್ವೇಷ ಭಾಷಣದ ಮಸೂದೆ ತಂದಿದ್ದೇವೆ. ರಾಷ್ಟ್ರಪತಿಗಳು ಪರಿಶೀಲನೆ ನಡೆಸಿ ವಾಪಸ್ ಕೊಟ್ರೆ ಬದಲಾವಣೆ ಮಾಡಿ ಕಳಿಸ್ತೇವೆ ಅಂತ ಪರಮೇಶ್ವರ್ ಹೇಳಿದರು. ಒಂದು ಮಸೂದೆಗಳು ಎಲ್ಲವೂ ಕೂಡ ಸಮಾಜದ ಒಳಿತಿಗಾಗಿ ಇದ್ದರೆ ಆಗತ್ತೆ. ಯಾರನ್ನೋ ಕಟಾಕಕ್ಕೆ, ಎದುರಾಳಿಗಳನ್ನ ಮಠ ಹಾಕಕ್ಕೆ ಬಳಸೋದು ತಪ್ಪಾಗತ್ತೆ. ಬಟ್ ಪರಮೇಶ್ವರ್ ಬಗ್ಗೆ ನಂಗೆ it's good opinion. Parameshwar ಸತ್ಯ ಇದ್ರೆ ಸತ್ಯ ಅಂತಾರೆ, ಸುಳ್ಳಿದ್ರೆ ಸುಳ್ಳು ಅಂತಾರೆ. ಪರಮೇಶ್ವರ್ ಇತರೆ ರಾಜಕಾರಣಿಗಳ ರೀತಿ ನಾನು ಹೇಳಿದ್ದೇ ಕರೆಕ್ಟು, ನೀವು ಹೇಳೋದೆಲ್ಲ ಸುಳ್ಳು ಅಂತ ಮೊಂಡುವಾದ ಮಾಡೋದಿಲ್ಲ ಮನುಷ್ಯ. ಸೊ ಹಾಗಾಗಿ ಒಳ್ಳೇದನ್ನ ಸ್ವೀಕಾರ ಮಾಡಬೇಕಾಗತ್ತೆ. ಬಟ್ ಅಲ್ಲಿರೋ ಕೆಲವು ಅಂಶಗಳ ಬದಲಾವಣೆಗೆ ಅಂತ ಏನಾರು ಕೇಳ್ಪಟ್ರೆ, ಬರೀ BJPಯವ್ರು ಬೈದರೆ, ದಳದವ್ರು ಬೈದರೆ ಇವ್ರನ್ನ ಒಳಗೆ ಹಾಕೋದು, ಕಾಂಗ್ರೆಸ್ ಅವ್ರು ಬೈದರೆ ಹಾಕಂಗಿಲ್ಲ. BJPಯವ್ರ ಸರ್ಕಾರ ಬಂದಾಗ ಕಾಂಗ್ರೆಸ್ನವ್ರ ಒಳಗಡೆ ಹಾಕೋದು. ಅಂದ್ರೆ ಲೈಕ್ ಇದು ಕೆಟ್ಟ ರಾಜಕೀಯಕ್ಕೆ ನಾಂದಿ ಆಗಬಾರ್ದು ಅನ್ನೋ ಲೆಕ್ಕಾಚಾರಗಳಿದೆ. ಬಟ್ ಗೊತ್ತಿಲ್ಲ ಇದೇನಾಗುತ್ತೆ ಅಂತ. ಬಟ್ BJPಗೆ ಆತಂಕ ಅದು, ಇವೆಲ್ಲ ರಾಜಕೀಯವಾಗಿ ದುರ್ಬಳಕೆ ಆಗ್ಬಿಡುತ್ತೆ ಅಂತ. ಅದೆಷ್ಟು ಮಟ್ಟಿಗೆ ಸತ್ಯ ಸುಳ್ಳು ಅನ್ನೋದನ್ನ ಅದು ಬಂದ ಮೇಲೆ ಗೊತ್ತಾಗುತ್ತೆ. ನಂತರ ಇವ್ರ ಸರ್ಕಾರ ಬಂದು ಇವರು ಚೇಂಜ್ ಮಾಡ್ಬೋದಲ್ಲ ಆಮೇಲೆ. ಅಯ್ಯೋ ದೇವ್ರೆ, ಏನೇನೋ ಮಾಡೋರಂತೆ, ಇದು ಮಾಡಲ್ವಾ? ವಿಪಕ್ಷಗಳ ಅಸಹಾಯಕ CM ಎಂಬ ವ್ಯಂಗ್ಯಕ್ಕೆ Siddaramaiah ಕೆಂಡಾಮಂಡಲರಾಗಿದ್ದಾರೆ. ಅಸಹಾಯಕ CM ಅಂತ ವಿಪಕ್ಷದವ್ರು ಕರೆದಿರೋದಕ್ಕೆ ಕೆಂಡಾಮಂಡಲರಾಗಿದ್ದಾರೆ.
ವಿಧಾನಸಭೆಯಲ್ಲಿ ರಾಜ್ಯಪಾಲರ ಭಾಷಣಕ್ಕೆ ವಂದನಾ ನಿರ್ಣಯದ ಮೇಲಿನ ಚರ್ಚೆಗೆ ಉತ್ತರ ನೀಡುವಾಗ ಖಡಕ್ ಟಾಂಗ್ ಕೊಟ್ಟಿದ್ದಾರೆ. ರಾಜ್ಯ ಸರ್ಕಾರಕ್ಕೆ ಸಂವೇದನೆ ಇಲ್ಲ, ಅಸಹಾಯಕ ಮುಖ್ಯಮಂತ್ರಿ ಎಂದಿದ್ದ ಸುನಿಲ್ ಕುಮಾರ್ ಹೇಳಿಕೆ ಉಲ್ಲೇಖಿಸಿ, ಒಮ್ಮೊಮ್ಮೆ ಅಸಹಾಯಕತೆ ವ್ಯಕ್ತಪಡಿಸುವ ಸ್ಥಿತಿ ನಿರ್ಮಾಣವಾಗುತ್ತೆ, ಅಸತ್ಯದ ಎದುರು ಸತ್ಯ ಅಸಹಾಯಕತೆ ಆಗುತ್ತೆ ಅಂತ ತಿರುಗೇಟನ್ನು ಕೊಟ್ಟರು. ಸಮ್ ಟೈಮ್ ಅಸಹಾಯಕತೆ ವ್ಯಕ್ತಪಡಿಸಬೇಕಾಗುತ್ತೆ, ಸ್ಟ್ರಾಂಗ್ ಆಗಿರೋಕ್ಕಾಗಲ್ಲ ಯಾರೂ. ಮಾತಾಡಲಿ ನರೇಂದ್ರ ಮೋದಿ ವಿರುದ್ಧ, ಅಮಿತ್ ಶಾ ವಿರುದ್ಧ ಬಿಜೆಪಿ ನಾಯಕರು, ಅಸಹಾಯಕತೆ. ಕಾಂಗ್ರೆಸ್ ಹೈಕಮಾಂಡ್ ವಿರುದ್ಧ Siddaramaiah ಮಾತಾಡೋಕ್ಕಾಗಲ್ಲ, ಅಸಹಾಯಕತೆ. ಎಲ್ಲವನ್ನೂ ಅವ್ಗೆ ಹೇಳೋಕ್ಕಾಗಲ್ಲ. Siddaramaiah ನವರು 2013ರಿಂದ 18ರಲ್ಲಿ ಹುಲಿ ಟೈಪ್ ಇದ್ರು, ಆದ್ರೆ ಅವರೆಲ್ಲ ಟಗ್ರು ಅನ್ನೋರು ಅಭಿಮಾನಿಗಳು. ಈಗ ದೇವರಾಜ್ ಅರಸು ಅವ್ರು ದಾಖಲೆ ಮುರಿದಿದ್ದಾರೆ, ಒಳಿತಿಗಿಂತ ದಾಖಲೆಗ ಕೆಲಸ ಮಾಡ್ತಾರೆ ಅನ್ನೋದು ಬಿಜೆಪಿಗರ ಆರೋಪ, ಅದು ಬಿಜೆಪಿಗರದ್ದು ಬಿಡಿ. ಬಟ್ Siddaramaiah ಅವರ ಅಸಹಾಯಕತೆ ಇದೆಯಾ? ಕಂಪೇರ್ಡ್ ಟು 13-18 ಅವ್ರ ಸರ್ಕಾರ ಇತ್ತಲ್ಲ, ಅದೊಂಥರ ಕುಮಾರಸ್ವಾಮಿ ಅವರು 2020 ಗೋಲ್ಡನ್ ಪೀರಿಯಡ್ ಅಂತ ಕರೀತಾರೆ. Siddaramaiah ನವರ ರಾಜಕೀಯ ಇತಿಹಾಸದಲ್ಲಿ ಏನಾದ್ರು ನೆನಪುಳಿಯುವಂಥ ಅಧಿಕಾರ ಅಂದರೆ 2013ರಿಂದ 18. ಬಟ್ ಇತ್ತೀಚಿನ ದಿನಗಳ ಭ್ರಷ್ಟಾಚಾರದ ಆರೋಪಗಳು, ಅವ್ರ ಮಗನ ಮೇಲೆ ಬರುವಂಥ ಒಂದಷ್ಟು ಆರೋಪಗಳು, ಕಲೆಕ್ಷನ್ ಮಾಡ್ತಾರೆ, ಇಷ್ಟು ಫಿಕ್ಸ್ ಮಾಡೋರೆ ಅನ್ನೋ ಆರೋಪಗಳು ಬೇರೆ ಬೇರೆ, ಆಮೇಲೆ ಆಡಿಯೋಗಳೆಲ್ಲ ವೈರಲ್ ಆಗಿದ್ದು. ಹಾಗಾಗಿ 2023ರಿಂದ ಇವತ್ತಿನ ತನಕ ಇರ್ತಕ್ಕಂಥ ಮುಖ್ಯಮಂತ್ರಿ Siddaramaiah ನವ್ರಿಗೆ ಈ ಹಿಂದಿನ ಇಮೇಜ್ ಇಲ್ಲ. ಸೊ ಹಾಗಾಗಿ ಅಸಹಾಯಕತೆ ಇರಬಹುದು, ಎಲ್ಲ ವಿಷಯದಲ್ಲೂ ಇಲ್ಲ. ಈಗಲೂ Siddaramaiah ನವ್ರಿಗೆ ಆ ಗತ್ತು ಗೈರತ್ತು ಒಂದು ಸ್ವಲ್ಪ ತಾಕತ್ತಿದೆ, ಇಲ್ಲ ಅಂತೇನಿಲ್ಲ. ಬಟ್ ಮೊದಲಿನ ಜೋಶ್ ಇಲ್ಲ ಅಷ್ಟೇ.
ಯಾರಾಗ್ತಾರೆ ಎಂಎಲ್ಎ ಅಭ್ಯರ್ಥಿ 2028 ಶೀಘ್ರದಲ್ಲೇ. ಪ್ರತಿದಿನ ಒಂದೊಂದು ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿಗಳ ಸಂಪೂರ್ಣ ಮಾಹಿತಿ ಪೊಲಿಟಿಕಲ್ ಜರ್ನಲಿಸ್ಟ್ KM Shivakumar ಅವರಿಂದ. ಕರ್ನಾಟಕದ ನಂಬರ್ 1 ಡಿಜಿಟಲ್ ಮೀಡಿಯಾ ನಿಮ್ಮ ನೆಚ್ಚಿನ ಕರ್ನಾಟಕ ಟಿವಿಯಲ್ಲಿ ಮಾತ್ರ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.